ರಾಜೀನಾಮೆ ಕೊಟ್ಟು ಜನಾದೇಶಕ್ಕೆ ಹೋಗಬೇಕು ಅಂತ ನಾವು ಶಾಸಕರ ರಾಜೀನಾಮೆಯನ್ನು ಅಂಗೀಕಾರ ಮಾಡಿಸಿದರು. ಶಾಸಕರ ರಾಜೀನಾಮೆಯನ್ನು ಅಂಗೀಕಾರ ಮಾಡಿಸಿ ಇವರು ಬಹುಮತವನ್ನು ಸಾಬೀತು ಮಾಡಿಸಿದರು. ಯಾರು? ಯಡಿಯೂರಪ್ಪ. ಇದು BJP ಸರ್ಕಾರ. ಈಗಲೂ ಇವತ್ತು ಶೆಟ್ಟರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ BJP ಸರ್ಕಾರ ಅದೇ ಸಭಾಧ್ಯಕ್ಷರನ್ನು ಉಪಯೋಗಿಸಿ ತನ್ನ ಸರ್ಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಬೇಕಾದಂಥ ತಂತ್ರ ಹೂಡಿ ರಾತ್ರೋರಾತ್ರಿ ಸ್ಪೀಕರನ್ನು ಮಂಗಳವಾರ ರಾತ್ರಿ ನೇಪಾಳಕ್ಕೆ ಕಳಿಸ್ಬಿಟ್ಟಿದ್ದಾರೆ. ಅದನ್ನು ಉಳಿಸ್ಕೊಂಡು ಬಡ್ಜೆಟ್ ಬಗ್ಗೆ ಆಗಲಿ, ಪ್ರಜಾಪ್ರಭುತ್ವದ ಮೌಲ್ಯಗಳ ಬಗ್ಗೆ ಆಗಲಿ, ಸಂವಿಧಾನದ ಬಗ್ಗೆ ಆಗಲಿ, ಪಾರ್ಲಿಮೆಂಟರಿ ವ್ಯವಸ್ಥೆಯ ಯಾವುದೇ ರೀತಿಯಾದಂಥ ನಿಯಮಗಳನ್ನಾಗಲಿ ಅದರ ಶಿಷ್ಟಾಚಾರವನ್ನಾಗಲಿ ಗೌರವಿಸ್ತಕ್ಕಂಥ ಪದ್ಧತಿ BJPಗೆ ಇಲ್ಲ. ಅದೊಂದು ಫ್ಯಾಸಿಸ್ಟ್ ಪಕ್ಷ. ಪ್ರಜಾಪ್ರಭುತ್ವವನ್ನು ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥದ್ದು, ಪ್ರಜಾಪ್ರಭುತ್ವದ ಭಾಗವಾಗಿರ್ತಕ್ಕಂಥ ಸಂಸದೀಯ ವ್ಯವಸ್ಥೆಯನ್ನು ನಾಶ ಮಾಡ್ತಕ್ಕಂಥದ್ದು, ಅದರ ನಿಯಮಗಳನ್ನು ನಾಶ ಮಾಡ್ತಕ್ಕಂಥದ್ದು ಈ ಫ್ಯಾಸಿಸ್ಟ್ ಪಕ್ಷದ ಪ್ರವೃತ್ತಿ. ಹಾಗಾಗಿ ಇಂಥ ಒಂದು ಪಕ್ಷ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರಬಾರ್ದು ಅಂತ ಹೇಳಿ ನಾವು ಸತತವಾಗಿ ಹೇಳ್ತಾ ಇದ್ದೀವಿ ಒಂದು ವರ್ಷದಿಂದ. ಈಗಂತೂ ಅವರಿಗೆ ಮೈನಾರಿಟಿ ಬಂದಿದ್ದಾರೆ. ತಕ್ಷಣ ಜಗದೀಶ್ ಶೆಟ್ಟರ್ ಸರ್ಕಾರ ರಾಜೀನಾಮೆ ಕೊಡಬೇಕು. ಅವರು ಯಾವ ಕಾರಣ, ತಾಂತ್ರಿಕ ಕಾರಣಗಳ ನೆಪ ಹೇಳಿ ಅಧಿಕಾರದಲ್ಲಿ ಉಳಿತಕ್ಕಂಥದ್ದು ಪ್ರಜಾಪ್ರಭುತ್ವಕ್ಕೆ ಮಾಡ್ತಕ್ಕಂಥ ಅವಮಾನ. ಅದು ತಾಂತ್ರಿಕ ನೆಪ ಹೇಳ್ತಕ್ಕಂಥದ್ದು. ರಾಜೀನಾಮೆ ಕೊಟ್ಟಿಲ್ಲ, ರಾಜೀನಾಮೆ ಅಂಗೀಕಾರ ಆಗಿಲ್ಲ, ಹಾಗಾಗಿ ಅವರು BJPಯವರೇ, ಹಾಗಾಗಿ ನಮಗೆ ಮೆಜಾರಿಟಿ ಇದೆ ಅಂತೇಳಿ ತಾಂತ್ರಿಕ ಅಂತ ಹೇಳ್ತಕ್ಕಂಥದ್ದು. ಮತ್ತು ಗವರ್ನರನ್ನು ಭೇಟಿಯಾಗಿದ್ದಾರೆ. ಬಡ್ಜೆಟ್ ಮಂಡಿಸೋದಕ್ಕಿಂತ ಮೊದಲು ನೀನು ಅಸೆಂಬ್ಲಿಯಲ್ಲಿ ಕೊಡಬೇಕು, ರಾಜೀನಾಮೆ ಕೊಟ್ಟು ಚುನಾವಣೆಗಳಿಗೆ ಹೋಗತಕ್ಕಂಥದ್ದು ಬಿಟ್ಟರೆ ಬೇರೆ ದಾರಿ ಇಲ್ಲ ಅಂತಕ್ಕಂಥದ್ದು ನಮ್ಮ ಪಕ್ಷದ ನಿಲುವಿದೆ. ಮತ್ತು ಅದಕ್ಕೆ ಇಲ್ಲಿ ಸರ್ಕಾರ ಆಟ ಮಾಡಿ ತನ್ನ ಮಾಡಿ ಸರ್ಕಾರ ಅದನ್ನೇ ಹೈಕೋರ್ಟ್ ಮುಂದೆ ಹಾಕಿತ್ತು. ನಾವು ಅದನ್ನೇ ಮೊದಲಿಂದ ಹೇಳ್ತಾ ಇದ್ದೀವಿ. ಈ ಪೇಜಾವರ ಮಠಾಧೀಶರು ಹೇಳಿರ್ತಕ್ಕಂಥ ಇದನ್ನೇ ಸರ್ಕಾರ.